ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಹಿರಿಯ ಸಾಹಿತಿಗಳು, ಕವಿಗಳು ಹಾಗೂ ಪತ್ರಕರ್ತರಾಗಿರುವಂತಹ ರೇಮಂಡ್ ಡಿ'ಕುನಾ ತಾಕೊಡೆ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸರ್ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ನಮಸ್ಕಾರ. ಧನ್ಯವಾದ ಅನಿತಾ ಸಿಕ್ವೇರ್ ಅವರೇ. ನೀವು ಸ್ಪಂದನ ವಾಹಿನಿಯ ಈ ನನಗೆ ಹಿಸ್ಟ್ರಿ ಗೊತ್ತು. ಸ್ಪಂದನ ವಾಹಿನಿ ಬಹಳ ವರ್ಷದಿಂದ ಬಹಳ ಉತ್ತಮವಾದ ಮಾಧ್ಯಮದ ಕೆಲಸ ಮಾಡ್ತಾ ಇದೆ. ನನಗೆ ಇಲ್ಲಿ ಬರಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನಿಮ್ಮ ಕ್ಯಾರಫಲ್ಲಿ. ಎಲ್ಲ ಸ್ಪಂದನ ಟಿವಿಯ ಸಿಬ್ಬಂದಿಗೆ ಮತ್ತು ಮಾಲಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ.
ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಸರ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಪುಟ್ಟ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ. ಅಂದರೆ ನಿಮ್ಮ ಹುಟ್ಟೂರು, ಪೂರ್ಣ ಹೆಸರು, ಹುಟ್ಟೂರು ಹಾಗೂ ಕಲಿತಿರುವಂಥ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ವಿವರ.
ನಾನು ರೇಮಂಡ್ ಡಿ'ಕುನಾ ಅಂತ, ತಾಕೋಡೆ ಅಂತ ಬರೋದು ನನ್ನ ಹುಟ್ಟೂರಿದ್ದು. ನಾನು ಈಗ ನನ್ನ ವಾಸಸ್ಥಾನ ಮಂಗಳೂರಿನ ವಲೆನ್ಸಿಯಾದಲ್ಲಿ. ಯಾಕಂದರೆ ನನ್ನ ಪಿಂಗಾರ.com ಮತ್ತು ಪಿಂಗಾರ ಪತ್ರಿಕೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಿಂದ ಪ್ರಸಾರ ಆಗಬೇಕು ಮತ್ತು ಪಬ್ಲಿಷ್ ಆಗಬೇಕಂದ್ರೆ ನಾನು ಮಂಗಳೂರು ಅಲ್ಲಿ ಬಂದು ನೆಲೆಸಿದ್ದೇನೆ ಸುಮಾರು ಒಂದು 15 ವರ್ಷದ ಮೊದಲು. ಇಲ್ಲ, ನನ್ನ ಹುಟ್ಟೂರು ಮೂಡುಬಿದ್ರಿಯ ಬಳಿಯ ತಾಕೋಡೆ ಅಂತ. ಆದ್ದರಿಂದ ನಾನು ರೇಮಂಡ್ ಡಿ'ಕುನಾ ತಾಕೋಡೆ ಅಂತ.
ತಾಕೋಡೆ ಅಂತ ಹೇಳಿ.
ನಾನು ಮೂಲ ಅಲ್ಲಿಯ ಪ್ರಾಥಮಿಕ ಶಿಕ್ಷಣ ಎಲ್ಲ ತಾಕೋಡೆಯ ಕನ್ನಡ ಮಾಧ್ಯಮದಲ್ಲಿ ಆಯಿತು. ಅದಾದ ಮೇಲೆ ನಾನು ಮೂಡುಬಿದಿರೆ ಜೈನ ಶಾಲೆಗೆ ಬಂದೆ. ನಿಜವಾಗಿ ನಾನು ಕವಿಯಾಗಲಿಕ್ಕೆ ಮತ್ತು ಬರಹಗಾರರಾಗಲಿಕ್ಕೆ ಮೂಲ ಕಾರಣ ಮಕ್ಕಳ ಸಾಹಿತಿ ಪಳಕಳ ಸೀತಾರಾಮ್ ಭಟ್ ಅಂತ ಇದ್ದರು. ಅವರು ನನ್ನ ಗುರುಗಳಾಗಿದ್ದರು. ನನ್ನ ಪ್ರೌಢಶಾಲೆಯಲ್ಲಿ ಅವರು ನನಗೆ ಶಿಕ್ಷಕರಾಗಿದ್ದರು. 3 ವರ್ಷ ಕನ್ನಡವನ್ನು ಕಲಿಸಿದ್ರು ಮತ್ತು ಆಂಗ್ಲ ಭಾಷೆಯನ್ನು ಟೀಚ್ ಮಾಡ್ತಾಯಿದ್ರು. ಅವರು ಕಿಸೆಯಲ್ಲಿ ಒಂದು ಸಣ್ಣ ಪುಸ್ತಕ ಹಿಡಿದು ಯಾವಾಗಲೂ ಹೋಗ್ತಾಯಿದ್ರು. ನಾವು ಸ್ವಲ್ಪ ಪೋಖ್ರಿಗಳು. ನಾನು ಕೇಳ್ತೇನೆ, ಸರ್ ಅದು ಸಣ್ಣ ಪುಸ್ತಕ ಇವರು ಚಕ್ಕುಲಿ ಆಕಾರ ಅಂತ ಈಗೇನು ತಮಾಷೆ, ಹೇ ಅದು ಆಗಲ್ಲ ಮರೆ, ಅದರಲ್ಲಿ ತುಂಬ ಕೆಲಸ ಉಂಟು. ನಾನು ನಡ್ಕೊಂಡು ಪಳಕಳದವರಿಗೆ ಮನೆಗೆವರಿಗೆ ಹೋಗ್ತಾ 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 ಏನಾದರೂ ಆಲೋಚನೆ ಬಂದರೆ ಅದರಲ್ಲಿ ಬರೆಯುವುದು, ಮತ್ತೆ ಕವಿತೆ ಮಾಡುವುದು ಅಂತ. ಹಾಗೆ ಹೇಳ್ತಾ ಹೇಳ್ತಾ ಅವರು ಹೇಳಿದ್ರು, ನಿನಗೂ ಕೆಲವೆಲ್ಲ ಆಲೋಚನೆಗಳು ಉಂಟು, ಒಂದು ಕೆಲಸ ಮಾಡು, ನಾವೊಂದು ಗೋಡೆ ಪತ್ರಿಕೆ ಆರಂಭಿಸುವ ಅಂತ. ಜೈನ ಪ್ರೌಢಶಾಲೆಯಲ್ಲಿ ಈಗಲೂ ಇದೆ ಆ ಗೋಡೆ ಪತ್ರಿಕೆ. ಅಲ್ಲಿ ಹೆಡ್ ಮಾಸ್ಟರ ಬದಿಯಲ್ಲಿ ಒಂದು ಗೋಡೆ ಮೇಲೆ ನಾವು ಕೈಯಲ್ಲಿ ಬರೆದದ್ದನ್ನು ಅಲ್ಲಿ ಹಾಕ್ತಾಯಿದ್ರು. ಪಳಕಳ ಸೀತಾರಾಮ್ ಭಟ್ರು.
ಅಂದ್ರೆ ಪ್ರೌಢ ಶಾಲೆಯಲ್ಲಿ ಕಲಿತಿರುವಾಗಲೇ ನಿಮ್ಮಲ್ಲಿ ಮೂಡಿತ್ತು
ಸುಮಾರು 82, ಸುಮಾರು 1981 82ರಲ್ಲಿ. ಹೌದು,
ಅವಾಗಲೇ ಆಸಕ್ತಿ ಮೂಡಿತ್ತು.
ಹೌದು, ಅವರು ಪಳಕಳ ಸೀತಾರಾಮ್ ಭಟ್ರ ಆ ಒಂದು ಅವರ ಚಿಂತನೆಯಲ್ಲಿ ನಾನು ಬೆಳೀತಾ ಬಂದೆ. ಮತ್ತು ಕೊಂಕಣಿಯ CGS ತಾಕೋಡೆ ಅಂತ ತಾಕೋಡೆ ಅವರು ನಮ್ಮ ಊರಿನವರೇ, ಅವರು ರಾಕುಣದಲ್ಲಿದ್ದರು. ಅದು ಅಲ್ಲಿ ನಾನು ಆ ರಾಕುಣ ಪತ್ರಿಕೆ ಪ್ರಚಾರಕನಾಗಿ ಮಂಗಳೂರಲ್ಲಿ ನಾನು ಸುತ್ತಾಡಿದ್ದೆ. ಅದರ ನಂತರ ಮಿತ್ರ ಅಂತ ಪತ್ರಿಕೆ ಇತ್ತು, ಜೆಲೋ ಅಂತ ಇತ್ತು. ಆ ಎಲ್ಲ ಪತ್ರಿಕೆಗಳಿಗೆ ನಾನು ಉಚಿತವಾಗಿ ಸುಮಾರು ಒಂದು 10-12 ವರ್ಷ ಸಹ ಸಂಪಾದಕನಾಗಿ, ಪ್ರಚಾರಕನಾಗಿ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಪತ್ರಿಕೆಯ ಬಗ್ಗೆ ಅಲ್ಲಿ ಸಂಪಾದಕರನ್ನ ಕಲಿತು ಕಲಿತು ಮತ್ತು LLB ಮಾಡಿದೆ SDM ಲಾ ಕಾಲೇಜಿನಲ್ಲಿ. 5 year LLBಯ ಫಸ್ಟ್ ಬ್ಯಾಚ್ ನಾವು, 84 to 89. ಅದಾದಮೇಲೆ ಸುಮಾರು 6-7 ವರ್ಷ ವಕೀಲನಾಗಿ ಪ್ರಾಕ್ಟೀಸ್ ಮಾಡಿದ ಮೇಲೆ ಜರ್ನಲಿಸಮಲ್ಲಿದ್ದರೆ ಆ ವಕಾಲತ್ತಿಗಿಂತ ಇದು ಒಳ್ಳೆಯದು ಅಂತ ಇದು MA in journalism ಮಾಡಿದೆ, MCJ ಮಾಡಿದೆ, ಮಾಸ್ ಕಮ್ಯುನಿಕೇಷನ್ ಜರ್ನಲಿಸಮ್ ಮಾಡಿದೆ. ಹಾಗೆ ನಾನು ಪೂರ್ಣಕಾಲಿಕ ಜರ್ನಲಿಸ್ಟ್ ಆದೆ. ಜನವಾಹಿನಿ ಬಂತು, ಅದರಲ್ಲಿ ಕೆಲಸ ಮಾಡಿದೆ. ದೈಜಿ ವರ್ಲ್ಡ್ ಬಂತು, ಅದರಲ್ಲಿ ಕೆಲಸ ಮಾಡಿದೆ. ಮತ್ತು ನೋಡುವಾಗ ಒಂದು ಪತ್ರಿಕೆ ಆರಂಭಿಸುವಂತಾಯಿತು, ಯಾಕೆ ಜನವಾಹಿನಿ ಹೋದಾಗ. ಹಾಗೆ ನಾವು ಒಂದು ಪತ್ರಿಕೆ ಆರಂಭಿಸಿ ಅದನ್ನು ವೀಕ್ಲಿಯಾಗಿ ನಡೀತಾ 20 ವರ್ಷ ಆಯಿತು ಈಗ. ಈಗ 20 ವರ್ಷ. ಮತ್ತು .com, ನಮ್ಮ .ಕಾಮಿಗೆ ಗೂಗಲಿಂದ ಸರ್ಟಿಫೈ ಮಾಡಿದ್ದಾರೆ. ಪ್ರತಿದಿನ 2.5 ಲಕ್ಷ ಜನ ನೋಡ್ತಾರೆ ಅಂತ ಗೂಗಲ್ ಸರ್ಟಿಫೈ ನನಗೆ ಸರ್ಟಿಫಿಕೇಟ್ ಕಳಿಸಿದ್ದಾರೆ already. So that is our achievement actually.
ಖಂಡಿತ.
ಒಂದು ಸುಮಾರು 14 ಪುಸ್ತಕಗಳು ಪಬ್ಲಿಷ್ ಆಗಿವೆ ಕೊಂಕಣಿ ಮತ್ತು ಕನ್ನಡದಲ್ಲಿ.
ಕನ್ನಡ,
ದೇವನಗರಿ ಮತ್ತು ರೋಮಿಯಲ್ಲೂ ನಾನು ಬರೆಯುತ್ತೇನೆ ಕೊಂಕಣಿಯನ್ನು. ಅಖಿಲ ಭಾರತ ಚಾರೋಳಿ ಚುಟುಕ ಸಾಹಿತ್ಯ ಪರಿಷತ್ ಅಂತ ಒಂದಿದೆ. ಒಂದು ಮಂಗಳೂರಲ್ಲಿ ಒಂದು ಸಮ್ಮೇಳನ ಆಗಿದೆ ರಾಷ್ಟ್ರೀಯ, ಗೋವಾದಲ್ಲಿ ಒಂದಾಗಿದೆ. ಅದರ ಇಡೀ ಇದರ ನಾನು ಅಧ್ಯಕ್ಷ 4 ವರ್ಷದಿಂದ ಸುಮಾರು 41 ಕವಿಗೋಷ್ಠಿಗಳನ್ನು ಆನ್ಲೈನ್ ಮಾಡಿದ್ದೇನೆ.
ಮಾಡಿದ್ದೀರಿ.
ಮತ್ತು ಮಂಗಳೂರಿನ V4 ಸುಮಾರು 250 ಕೊಂಕಣಿ ಎಪಿಸೋಡ್ಗಳನ್ನು ಮಾಡಿದ್ದೇನೆ. ಪರಿಚಯ ಮಾಡೋದು, ಜನರನ್ನು ಪರಿಚಯ ಮಾಡುವುದೇ ಒಂದು ಎಪಿಸೋಡ್ಗಳು ಪ್ರತಿ ಗುರುವಾರ 250 ವಾರಗಳನ್ನು ಮಾಡಿದ್ದೆ.
ಮಾಡಿದ್ದೀರಿ.
ಕೊರೋನಾದಲ್ಲೂ ಆ ಮೆಡಿಸಿನ್ ಬಗ್ಗೆ ಅದರ ಬಗ್ಗೆ ಎಲ್ಲ ನಾವು ಮಾಡ್ತಾ ಇದ್ದೀವಿ.
ಈಗ ಈ ಬರವಣಿಗೆ ಬಗ್ಗೆ ಕೇಳೋದಾದರೆ, ಕವಿತೆಗಳನ್ನೆಲ್ಲ ಬರೀತಾ ಇದ್ರಿ, ಪ್ರೌಢಶಾಲೆಯಿಂದನೇ ಆಸಕ್ತಿ ಮೂಡಿತು ಅಂತಲೂ ಹೇಳಿದ್ರಿ. ಏನು ಬರೆದ್ರಿ ಮೊದಲು?
ಮೊದಲಿಗೆ ಈಗಿನ ಹಾಗೆ ಮೊದಲಿಗೆ ಕವಿತೆಗಳು ಬರೆಯುವುದು ಅಂತ ಇರಲಿಲ್ಲ. ಆಗ ಬರೆಯುವುದು ನಮಗೆ ಎಲ್ಲರೂ ಹೇಳಿಕೊಡುವುದು ಏನಂದರೆ, ನೀವು ಕತೆಗಳನ್ನು ಬರೀಬೇಕು, ಮತ್ತು ಸಣ್ಣ ಸಣ್ಣ ಟ್ರಾನ್ಸ್ಲೇಟ್ಗಳನ್ನು ಬರೀಬೇಕು. ಯಾಕಂದರೆ ಬೇರೆಯವರು ಬರೆದದ್ದು ನಿಮಗೆ ಎಷ್ಟು ಅರ್ಥ ಆಗ್ತದೆ ಅಷ್ಟು ಒಳ್ಳೇದು ನಿಮಗೆ ಬರೀಲಿಕ್ಕೆ ಆಗ್ತದೆ ಎನ್ನುವುದು ನಮ್ಮ ಮೊದಲಿನ ಪಾಠಗಳೆಲ್ಲ.
ಪಾಠಗಳು.
ಮತ್ತು ಸಣ್ಣ ಕತೆ ಬರೆಯುವುದು ಹೇಗೆ ಎನ್ನುವುದನ್ನು ನಮಗೆ ಕಲಿಸಿಕೊಡ್ತಾ ಇದ್ರು. ನಿಜವಾಗಿ ಕಲಿಸಿಕೊಡುವುದು ಸಣ್ಣ ಕತೆ.
ಕಲಿಸಿಕೊಡ್ತಿದಂದ್ರೆ ಎಲ್ಲಿ, ಪ್ರೌಢಶಾಲೆಯಲ್ಲಿ?
ರಾಕ್ಣೋ ಶಿಬಿರಗಳನ್ನು ಮಾಡ್ತಾ ಇತ್ತು.
ರಾಕಣೋ ಪತ್ರಿಕೆ, ಹೌದು, ಭಾಳ ಗಟ್ಟಿ ಪತ್ರಿಕೆ ಅದು.
ಕೊಂಕಣಿ ಕೊಂಕಣಿ ಪತ್ರಿಕೆಯಲ್ಲಿ.
ಸುಮಾರು 80 ವರ್ಷ ಹತ್ತಿರ ಆಯಿತು ಅದು ಆಗಿ.
ಹಾಂ ಹಾಂ. ಹ್ಮ್
ಅಲ್ಲಿ ನಾನು ಪ್ರಚಾರಕನಾಗಿದ್ದೆ, ನಿಮಗೆ ಹೇಳಿದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ಪ್ರಚಾರಕನಾಗಿದ್ದಾಗ ಅಲ್ಲಿಯ ಫಾದರ್ ಮಾರ್ಕ್ ವಾಲ್ಡರ್ ಅಂತ ಇದ್ದರು.
ಹ್ಮ್
ಅವರು ಪ್ರತಿ ವರ್ಷದಲ್ಲಿ ಒಂದು 4-5 ದಿನ ರೆಸಿಡೆನ್ಷಿಯಲ್ ಶಿಬಿರ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆಗಿನ ಚಾಫ್ರಾದೆ ಗೊತ್ತಾಗಲಿ, ಆಗಿನ BJP ಸಲ್ದಾನಾಜಿ ಕಡಪ್ ಅಂತ ಹೇಳ್ತಾಯಿದ್ರು, ಮತ್ತು ಬೇರೆಲ್ಲದ್ದು ಆಗಿನ ಸೀನಿಯರ್ ಕೊಂಕಣಿಯ ಲೇಖಕರು ಬಂದು ಮಾಹಿತಿಗಳನ್ನು ಕೊಡ್ತಾಯಿದ್ರು ಭಾಳ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್. ಓ,
ಅಂದರೆ ನನಗೂ ಈಗಲೂ ನೆನಪಿದೆ, ಸಣ್ಣ ಕತೆ ಬರೆಯುವುದು ಹೇಗೆ ಅಂತ ಅವರು ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಮ್
ಲೇಖನಗಳಿಗೆ ಅದಕ್ಕೆ ಮೆಟೀರಿಯಲ್ ಹೇಗೆ, ಈಗ ಗೂಗಲ್ ಟೈಪ್ ಮಾಡಿದರೆ ಬರುತ್ತೆ, ಆದರೆ ಆಗ ಅವರೇ ಗೂಗಲ್ಗಳು ನಮ್ಮ, ಅವರು ಸರಿಯಾಗಿ ಹೇಳ್ತಾರೆ ಹೀಗೆ ಬರೀಬೇಕು, ಇಲ್ಲಿ ನೋಡಿ ಮೆಟೀರಿಯಲ್ ನೀವು ಹೋಗಿ ನೋಡಬೇಕು.
ಸಿಗ್ತದೆ. ಹೌದು ಹೌದು. ಹಾಂ,
ಅವರು ಏನು ಹೇಳ್ತಾಯಿದ್ರು, ನೋಡಬೇಕು, ನೋಡದೆ ಓದಬೇಕು.
ನೋಡಬೇಕು.
ಆ ಎರಡು ವಿಷಯಗಳು ಈಗಲೂ ನನ್ನ ತಲೆಯಲ್ಲಿ ಬಹಳ ಇದೆ.
ಇದೆ,
ನೋಡಬೇಕು, ನೋಡಿ ಆ ಪಿಕ್ಚರೈಸ್ ಆದಂದನ್ನು ನೀವು ಬರೀಬೇಕು.
ಬರಿಬೇಕು ಅನ್ನುವಂಥದ್ದು.
ಆಗ ನೋಡಿ, ಆಗ ಮಾತ್ರ ಅದು ಇನ್ನೊಬ್ಬರಿಗೆ ಓದುವ ಕಣ್ಣಿಗೆ ಕಟ್ಟಿದಂತೆ ಬರ್ತದೆ.
ಹ್ಮ್ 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 ಹ್ಮ್.
ಅದು ಏನು ಹೇಳ್ತಾರೆ ನೋಡಿ, that is their lessons.
ಎಷ್ಟು ಘಟಾನುಘಟಿಗಳ ಜೊತೆಗೆ ಪಳಗಿದ್ರಿ ನೀವು.
ಪಳಗಿದ್ದಲ್ಲ, ನಾನು ಹಂಬಲ್ ಸ್ಟೂಡೆಂಟ್, ಕೆಳಗೆ ಕುತ್ಕೊಂಡು ಕೇಳುವುದಂತ ಉಂಟಲ್ಲ.
ನಿಜ. ಹಾಂ, ಇಲ್ಲಿ ಎಷ್ಟೆಲ್ಲ ಅವಕಾಶಗಳು ಸಿಕ್ಕಿತ್ತು ಅದು ನೋಡ್ಲಿಕ್ಕೆ ಹೋದರೆ.
ಮತ್ತು ನನಗೆ ತುಂಬ ಸ್ವಾಮೀಜಿಗಳಿಗೆ ಸಿಕ್ಕಿದ್ದೇನೆ ನಾನು.
ಹಾಂ.
ಶ್ರವಣಬೆಳಗೊಳದ ಸ್ವಾಮೀಜಿಗಳಾಗಲಿ, ಮೂಡುಬಿದಿರೆಯ ಚಾರುಕೀರ್ತಿ ಸ್ವಾಮಿಗಳು, ಹೀಗೆಲ್ಲ ತುಂಬ ನನಗೆ ತುಂಬ ಅಂದರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರಾಗಲಿ, ತುಂಬ ಜನ ಈ ಧಾರ್ಮಿಕ ಜನರನ್ನು ಮಾತಾಡಿಸುವಂಥ ಅವಕಾಶ ನನಗೆ ಸಿಕ್ಕಿತು.
ಹ್ಮ್ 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 ಹ್ಮ್.
ತುಂಬ ಅವರ ವಿಚಾರಧಾರೆಗಳು ಹೇಗಿರ್ತವೆ ಅಂದರೆ ನಮ್ಮನ್ನು ಏನೂ ಅಲ್ಲ ಅಂತ ಒಮ್ಮೆ ತೋರಿಸಿಬಿಡ್ತವೆ, ಮತ್ತು ಅಷ್ಟು ಸ್ಪಂದನೆ ಮಾಡಿಬಿಡ್ತವೆ.
ಖಂಡಿತ. ಹಾಂ ಹಾಂ.
ಅದಕ್ಕೋಸ್ಕರ ನಾನು ತುಂಬ ಓದಿದೆ. ಮತ್ತು ಬೇರೆ ಬೇರೆ ಪುಸ್ತಕಗಳನ್ನು, ಬೇರೆ ಬೇರೆ ಬೇಸಿಕ್ ವಿಷಯಗಳ, ಧರ್ಮದ ಎಲ್ಲ ಧರ್ಮದ ವಿಷಯಗಳ, ನಾನು ಈಗಲೂ ಎಲ್ಲಿಯಾದರೂ ಭಾಷಣಕ್ಕೆ ನಿಂತರೆ ನಾನು ಮಹಾಭಾರತದ್ದು ರಾಮಾಯಣದ್ದು ಕತೆ ಹೇಳದೆ ನನ್ನ ಭಾಷಣ ಆಖರಿ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ನಿನ್ನೆನೂ ಎಲ್ಲೋ ಭಾಷಣ ಮಾಡಲಿಕ್ಕಿತ್ತು, ರಾಮಾಯಣದೊಂದು ಕತೆ ಹೇಳ್ತಾ ಹೇಳ್ತಾ ಅದನ್ನು ಕ್ಲೋಸ್ ಮಾಡಿ.
ಹ್ಮ್ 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 ಹ್ಮ್
ಅವರಿಗೆಲ್ಲ ಒಬ್ಬ ಕ್ರಿಶ್ಚಿಯನ್ ರಾಮಾಯಣ ಮಹಾಭಾರತ ಅಷ್ಟು ಚೆನ್ನಾಗಿ, ಮತ್ತು ಕೆಲವೊಮ್ಮೆ ಅವರಿಗೂ ಗೊತ್ತಿಲ್ಲದ ಕತೆಗಳನ್ನು ಹೆಕ್ಕಿ ಹೇಳ್ತಾರೆ ಅಂದರೆ ಎಲ್ಲಿದ್ದಿರ್ಬೋದು ಅಂತ ಭಾಳ ಚೆನ್ನಾಗಿ ಕೇಳ್ತಾರೆ ನನಗೆ.
ಹ್ಮ್. ಹೇಗೆ ಹೇಳಿದ್ರೆ ಖುಷಿ ಆಗ್ತದೆ ಖಂಡಿತ. ಹ್ಮ್ ಹ್ಮ್
ಮತ್ತು ಈ ಬೇರೆ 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 ಸಂಘಟನೆಗಳು, ಎಲ್ಲ ಸಂಘಟನೆಗಳು ನನಗೆ ಒಳ್ಳೆ ಪರಿಚಯ.
ಹ್ಮ್ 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 ಹ್ಮ್.
ಅದರಿಂದ ಅವರ ಅದು ನನ್ನೊಂದೊಂದು ಹ್ಯಾಬಿಟ್, ಹ್ಯೂಮನ್ ರಿಲೇಷನ್ ಮಾಡ್ಕೊಳ್ಳೋದು.
ಹೌದು ಹೌದು.
ಹಾಗೆಂದ್ರೆ ನನಗೆ ಒಳ್ಳೆ ನಾಲೆಜ್ ಸಿಕ್ಕಿತು, ಅದು ನನಗೆ ಬರೀಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್.
ಸ್ಪಂದನೆಗಳು ಮತ್ತು ಹ್ಯೂಮನ್ ರಿಲೇಷನ್ ಬಹಳ ಒಳ್ಳೆಯದು, ನಿಮಗೆ ಗೊತ್ತಲ್ಲ.
ಸಿಗುವಂಥದ್ದು. ಹ್ಮ್. ಹೌದು, ಖಂಡಿತ.
ಹ್ಯೂಮನ್ ರಿಲೇಷನ್ ಅಷ್ಟು ಒಳ್ಳೆಯ ಒಂದು ಸಂಬಂಧ ಬರುವುದೇ ಕಷ್ಟ, ಒಂದು ಫೇತ್ ಬರಬೇಕಾಗತ್ತೆ, ಅದೊಂದು ಭಾಳ ಇಂಪಾರ್ಟೆಂಟ್.
ಹೌದು ಹೌದು ಹೌದು. ಇಷ್ಟೊಂದು ಓದಿದ್ರಿ, ಅನುಭವಗಳನ್ನು ಪಡೆದ್ರಿ, ಯಾವ ರೀತಿಯ ಕವಿತೆಗಳನ್ನೆಲ್ಲ ರಚಿಸಿದ್ರಿ? ಕತೆಗಳಾಗಲಿ ಕವಿತೆಗಳಾಗಲಿ ರಚನೆ.
ಒಂದು ಹಂತದಲ್ಲಿ ನಾನು ಕಂಡುಕೊಂಡದ್ದು ಏನಂದರೆ, ಈಗ ನಾಟಕಗಳನ್ನು ಅಥವಾ ನೋಡುವಾಗ ಬಹಳ ಹಾಸ್ಯ ಸಾಹಿತ್ಯಗಳು ಜನರನ್ನು ಚಪ್ಪಾಳೆ ತಟ್ಟಿಸ್ತವೆ ಅಂತ.
ಹಾಂ.
ಆದರೆ ನನಗೆ ಒಬ್ಬರು ಬಹಳ ಸೂಕ್ಷ್ಮವಾಗಿ ಹೇಳಿದ್ದು, ಸ್ಟಡಿ ಮೆಟೀರಿಯಲ್ ನಾವು ಬರೀತಾ ಇರಬೇಕು. ಆ ಹಾಸ್ಯ ಸರಿ, ಜನರು ಚಪ್ಪಾಳೆ ತಟ್ತಾರೆ, ನಾವು ಬರೆದಕ್ಕೆಲ್ಲ ಭಾಳ ಚಂದ ಚಪ್ಪಾಳೆ ತಟ್ತಾ ಇರ್ತಾರೆ, ನಮಗೆ ಖುಷಿ ಆಗ್ತದೆ, ಅಯ್ಯಯ್ಯೋ ನನಗೆ ಎಷ್ಟು ಚಪ್ಪಾಳೆ ತಟ್ತಾರೆ ಅಂತ ಆಗ್ತದೆ.
ಕರೆಕ್ಟ್. ಹ್ಮ್.
ಆದರೆ ನನಗೆ ಒಂದು ಒಳ್ಳೆ ಉದ್ದಾಮ ಪಂಡಿತರು ಒಮ್ಮೆ ಹೇಳಿದರು, ನೋಡಿ ಅದು ಕರೆಕ್ಟ್, ಎಲ್ಲ ಕರೆಕ್ಟೇ, ನೀವು ಬರೀತಾ ಬರೀತಾ ಸ್ಟಡಿ ಮೆಟೀರಿಯಲ್ ಆದ ಕವಿತೆಗಳು ಮತ್ತೆಲ್ಲ ಬರೀಬೇಕು. ಆಗ ನಾನು ಒಂದು ಪುಸ್ತಕ ಬರೆದೆ, ಪತಿ ಪತ್ನಿ ಸುತಾಲಯ ಅಂತ.
ಹ್ಮ್. ಹ್ಮ್ ಹ್ಮ್.
ಅದನ್ನು ಒಬ್ಬ ಪ್ರಕಾಶಕರು ಅದನ್ನು ಓದಿದ ಕೂಡಲೇ ಪ್ರಕಾಶನ ಮಾಡಿಬಿಟ್ರು.
ಹ್ಮ್.
ಈಗ ನಮ್ಮ ಲೈಬ್ರರಿಗಳು ಅದನ್ನು ಇದಕ್ಕೆ ಅವರ ಲೈಬ್ರರಿಗೆ ಬೇಕಂತ ಆ ಸೂಚಿಯಲ್ಲೂ ಬಂದಿದೆ, ಅವರಿಗೂ ಬೇಕಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಏನಂದರೆ how not to be divorced ಅಂತ, ಅಂದರೆ ಡೈವರ್ಸ್ ಆಗದಾಗೆ ಏನು ಮಾಡಬೇಕು ಅಂತ ಸುಮಾರೊಂದು 300 ಪುಟಗಳು, ಸುಮಾರೊಂದು 300 ಪುಟಗಳು ಡೈವರ್ಸ್ ಆಗದಾಗೆ ಏನು ಮಾಡಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾಂ.
ಯಾವತ್ತಿನಿಂದ ಮದುವೆ ಆ ಹೆಣ್ಣು ಗಂಡು ನೋಡ್ತಾರಲ್ಲ, ಅಲ್ಲಿಂದ ಅದು ಒಂದು ಸಂಬಂಧ.
ಹ್ಮ್.
ನಮ್ಮ ಮನಸ್ಥಿತಿಗಳನ್ನು ನಾವು ಹೇಗೆ ಪ್ರಿಪೇರ್ ಮಾಡಬೇಕು, ಹೋಗಿ ಮಂಗಿಲ ಮಾಡಿಕೊಂಡು ಬರುವುದಲ್ಲ.
ಹ್ಮ್ ಹ್ಮ್.
So it should be a family relation ಅಂತ.
ಹ್ಮ್ ಹ್ಮ್ ಹ್ಮ್.
ಹೆಣ್ಣು ಗಂಡಿದ್ದ ರಿಲೇಷನ್ ಅಲ್ಲ, ಒಂದು ಫಿಸಿಕಲ್ ರಿಲೇಷನು ಅಲ್ಲ, it is the relation of the family ಅಂತ ಬರೀತಾ ಬರೀತಾ ಹಲವು ಸೂತ್ರಗಳು ಹೇಗೆ ನಿಮ್ಮ ಖಾಸಗಿ ಜೀವನ ಸಮೇತ ಒಬ್ಬರಿಗೊಬ್ಬರು ಅನಿಸಿಕೊಳ್ಳುವುದು ಸಮೇತ ಅದೊಂದು ಹೇಗೆ ಅದರಿಂದ ಸಮೇತ ಅದು ನಾವು ಒಂದು ಗಾದೆ ಹೇಳ್ತೇವೆ, ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ.
ಕರೆಕ್ಟ್, ಹೌದು. ಕುಟುಂಬದ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದು ಎಷ್ಟು ಎಷ್ಟು ಪರ್ಫೆಕ್ಟಾಗಿ ನಾವು ಮಾಡಬೇಕು, ಆ ಸ್ಪಂದನಗಳು ಒಬ್ಬರಿಗೆ ಒಬ್ಬರಿಗೂ ಹೇಗೆ ಮಿಕ್ಸ್ ಆಗಬೇಕಂತ ಬರೀತಾ ಬರೀತಾ ಅದು 300 ಪುಟ ಆಯಿತು, 300 ಪುಟ ಮತ್ತು ಅವರು ಪಬ್ಲಿಷ್ ಮಾಡಿದರು.
ಹ್ಮ್. 300 ಪುಟ ಆಯಿತು. ಹ್ಮ್. ಹಾಂ, 300 ಪುಟದ್ದೇ ಪುಸ್ತಕ.
ಅದು ಭಾಳ ಪಾಪ್ಯುಲರ್.
ಹಾಂ.
ಧರ್ಮಸ್ಥಳದ LH ಮಂಜುನಾಥರು ಮೊನ್ನೆ ಮೊನ್ನೆ ಓದಿದರು, ನಮ್ಮ ಇನ್ನೂ ಯಾರೋ ಓದಿದರು.
ಹ್ಮ್ ಹ್ಮ್.
ಎಲ್ಲರೂ ಹೇಳುವುದಂದರೆ ಇದೊಂದು 10 ಮುದ್ರಣ ಆಗಬೇಕು ಬರ್ರೆ, ಪ್ರತಿಯೊಬ್ಬರಿಗೊಂದು ಬೈಬಲ್ ಹಾಗೆ ನೀವು ಅಂದರೆ ಪರ್ಚೇಸ್ ಮಾಡಬೇಕು ಅಂಥ ಪುಸ್ತಕ.
ಹ್ಮ್ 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 ಹ್ಮ್. ಕೊಡಬೇಕು ಅಂತ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇಂಥ ಪುಸ್ತಕ ಭಾಳ ಅಪರೂಪ, ಮತ್ತು ಓದ್ಕೊಂಡು ಹೋಗುವಂಥ ಒಂದು ಶೈಲಿಯಲ್ಲಿ ಬರೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
So it will be shortly ಕನ್ನಡದಲ್ಲಿ
ಎಷ್ಟು ಮುದ್ರಣ ಮಾಡಿಸಿದ್ರಿ ಪ್ರತಿಗಳು?
ಅಲ್ಲ, ಅದು ಅವರು ಪಬ್ಲಿಷರ್ ಮಾಡೋದು, ನಾನಲ್ಲ.
ಮಾಡಿರುವಂಥದ್ದು. ಹಾಂ.
ಅದರಿಂದ ಸೆಕೆಂಡ್ ಮುದ್ರಣ ಬೇಕಾದರೆ ನಾವು ಇನ್ನೊಮ್ಮೆ ಮಾಡಬೇಕಾಗತ್ತೆ, ಮಾಡಿಕೊಳ್ಳುವಂಥದ್ದು.
ಮಾಡಿಕೊಳ್ಳುವಂಥದ್ದು. ಹಾಂ ಹಾಂ.
ಅದಂದರೆ ಖಂಡಿತವಾಗಿ ಇನ್ನೊಂದು ಮುದ್ರಣಕ್ಕೆ ಬರ್ತದೆ, ಏಕೆಂದರೆ ಅಷ್ಟು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ನನಗೊಂದು.
ಹ್ಮ್ ಹ್ಮ್. ಹೌದಾ? ಹಾಂ.
ಮತ್ತು ಹಾಗೆಯೇ ಒಟ್ಟಿಗೆ 14 ಪುಸ್ತಕಗಳೇ ಆಗಿವೆ, ಬೇರೆ ಬೇರೆ ಥರದ್ದು.
ಹ್ಮ್ ಹ್ಮ್. ಹ್ಮ್.
ಪತ್ರಕರ್ತ ಆಗುವುದು ಹೇಗೆ ಅಂತ ಒಂದು ಪುಸ್ತಕ,
ಓಹ್! ಹಾಂ.
ಒಂದು ಪುಸ್ತಕ ಆಭರಣಗಳು ಅಂತ, ಅಂದರೆ ಒಂದು ನಂದು ಅಂಥದ್ದು 6 ಪುಸ್ತಕ ಇದೆ ಬೇರೆ ಬೇರೆ ಮಾಡಿ ಇಟ್ಟದ್ದು.
ಹ್ಮ್.
ಆಭರಣಗಳು ಅಂದರೆ ಸತ್ಯ, ನೀತಿ, ನ್ಯಾಯ, ಪ್ರಾಮಾಣಿಕತೆ, ಈ 4 ಇಲ್ಲದೆ ಒಳ್ಳೆಯ ಜೀವನ ಇಲ್ಲ ಅಂತ.
ಹ್ಮ್ ಹ್ಮ್ ಖಂಡಿತ.
ಅಂತ ಒಂದು ನಾನೊಂದೊಂದು 400 ಆರ್ಟಿಕಲ್ ಬರೆದಿದ್ದೇನೆ ಬೇರೆ ಬೇರೆ.
ಹಾಂ ಹಾಂ
ಸತ್ಯ, ನೀತಿ, ನ್ಯಾಯ, ಪ್ರಾಮಾಣಿಕತೆ, ಈ 4 ವಿಷಯ.
ಹ್ಮ್ ಹ್ಮ್ ಹ್ಮ್
ನೀವು ಜಗಳ ಮಾಡೋದಾಗಲಿ ಯಾವುದಾಗಲಿ ಫೈನಲಿ ಅಲ್ಲಿ ಬರ್ತದೆ, ಬರಬೇಕು ಅಂತ, ಅಂದರೆ ಕನ್ಕ್ಲೂಷನ್ ಬರಬೇಕು ಅಂತ.
ಹ್ಮ್ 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 ಹ್ಮ್
ಹಾಗೆಲ್ಲ ಅದನ್ನು ಹೀಗೆಲ್ಲ.
ಖುಷಿ ಆಯಿತು ಸರ್. ನಿಮ್ಮ ಮುಂದೆ ಮಾತುಕತೆ ಮುಂದುವರಿಸುವ ಒಂದು ಚಿಕ್ಕ ವಿರಾಮವನ್ನು ತಕೊಂಡು
ಯಾ, ಧನ್ಯವಾದ.
ಕವಿ ಸಮಯ ಮುಂದುವರಿತಿದೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ ಸರ್. ನಿಮ್ಮ ಅನುಭವಗಳನ್ನೆಲ್ಲ ಕೇಳಿದ್ವಿ, ಈಗ ನಿಮ್ಮ ಕವಿತೆಗಳನ್ನು ಕೇಳುವಂಥ ಸಮಯ. ನಾವು ಕಾತುರರಾಗಿದ್ದೇವೆ. ಒಂದೆರಡು ಮೂರು ಕವನಗಳನ್ನು ವಾಚನ ಮಾಡಿ ಅಂತ ಕೇಳ್ಕೊಳ್ತಿದ್ದೇನೆ.
ಒಂದು ಕವಿತೆ ಹೇಗೆ, ಒಂದು ಮೊಳೆ ತನ್ನ ತಲೆಗೆ ಪೆಟ್ಟು ಬಿದ್ದಾಗ ಏನು ಹೇಳಿತು ಅಂತ.
ಹ್ಮ್
ಒಂದು ಮೊಳೆ ನಾವು ಗೋಡೆಗೆ ಹೊಡಿತಾ ಇರ್ತೇವಲ್ಲ, ಅದು ಅದರ ಆ ಮೇಲೆ ಹೊಡೆಯುವ ಆ ಸುತ್ತಿಗೆ ಹತ್ರ ಏನು ಮಾತಾಡಿತು, ಏನು ಮಾತಾಡಬಹುದು ಅಂತ ಒಂದು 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 ಕವಿತೆ ಹೀಗಿದೆ,
ಹ್ಮ್ ಹ್ಮ್ ತುಂಬ ಕುತೂಹಲ ಇದೆ, ತುಂಬ ಕುತೂಹಲ ಇದೆ, ಹೇಳಿ.
ಮೊಳೆಯ ಅಳಲು ಅಂತ ಇದು. ನೇತು ಬಿದ್ದು ನನ್ನ ಕುತ್ತಿಗೆಗೆ ಏನು ಪೌರುಷ ನಿಮಗೆ. ಅಂದರೆ ಮೊಳೆ ಹೊಡೆದ ಮೇಲೆ ಅದಕ್ಕೆ ಸತ್ತವರ ಫೋಟೋ ಹಾಕುವುದಿಲ್ಲ, ಸತ್ತವರ ಫೋಟೋ ಹಾಕುವುದಿಲ್ಲ. ನೇತು ಬಿದ್ದು ನನ್ನ ಕುತ್ತಿಗೆಗೆ ಏನು ಪೌರುಷ ನಿಮಗೆ, ಜೀವವು ಇದ್ದಾಗ ನಿಮ್ಮ ಒಳಗೆ ಇತರನ್ನು ನೇತಾಡಿಸಿ ಕೊಂದ ಬಗೆಗೆ ನನಗೆ ಗೊತ್ತಿದೆ ಅಂತ. ಇತರನ್ನು ನೇತಾಡಿಸಿ ನೀವು ಕೊಂದದ್ದು ನನಗೆ ಗೊತ್ತಿದೆ. ಗೋಡೆಗಳನ್ನು ನೋಡಿದೊಡನೆ ನನ್ನ ತಲೆಗೆ ಸುತ್ತಿಗೆಯ ಕೊನೆಯನ್ನು ಬಡಿದು ಬಡಿದು ನೇತು ಬೀಳುವ ನಿಮ್ಮ ಮನೆ ಸುಳ್ಳು, ಅನ್ಯಾಯ, ತೂತುಗಳ ಅರಮನೆ. ಸುಳ್ಳು, ಅನ್ಯಾಯ, ತೂತುಗಳ ಬರೀ ಅರಮನೆ. ಒಂದು ಸತ್ಯ, ಇನ್ನೊಂದು ಸುಳ್ಳು. ನಿಮ್ಮ ಪೆಟ್ಟುಗಳು ಒಂದು ಸತ್ಯ, ಇನ್ನೊಂದು ಸುಳ್ಳು. ನಿಮ್ಮ ಕೈಯಲ್ಲಿ ಸುತ್ತಿಗೆಯ ಪೆಟ್ಟುಗಳೇ ಹೀಗೆ ನನ್ನ ತಲೆಯನ್ನು ಜಜ್ಜಿ ಜಜ್ಜಿ ಅವುಗಳು ಗೋಜಲು ಗೋಜಲು ಮಾಡುವುದು ಅಂತರಗಳು. ಇನ್ನು ಬಿಡಲಾರೆ, ಈ ನಮ್ಮ ಮೊಳೆ ಹೇಳುವುದು, ಇನ್ನು ಬಿಡಲಾರೆ ನನ್ನ ತಲೆಯನ್ನು ಜಜ್ಜಲು, ಇನ್ನು ಬಿಡಲಾರೆ ನನ್ನ ತಲೆಯನ್ನು ಜಜ್ಜಲು, ತಲೆಯನ್ನು ಬಾಗುವೆ ನೀವು ಹೊಡೆತ ಮಾಡುವಾಗಲೂ, ತಲೆಯನ್ನು ಸ್ವಲ್ಪ ಬಾಗುವೆ ನೀವು ಹೊಡೆಯುವಾಗಲೂ, ನಿಮ್ಮ ಬೆರಳು ಜಜ್ಜಿ ನೋವಾಗಲು, ಆಗ ನಿಮ್ಮ ಬೆರಳು ಜಜ್ಜಿ ನೋವಾಗಲು ತಿಳಿದೀತು ನಿಮಗೆ ಲೋಕದಾಳಲು ಅಂತ.
ತುಂಬ ಚೆನ್ನಾಗಿದೆ, ಅಷ್ಟೊಂದು ಒಳಾರ್ಥಗಳು, ತುಂಬ ಚೆನ್ನಾಗಿದೆ ಕವಿತೆ.
ಮತ್ತೊಂದು, ನನಗೆ ರಾಷ್ಟ್ರಪಿತ ಯಾವಾಗಲೂ ಒಂದು ಸವಾಲು, ನಮ್ಮ ಗಾಂಧೀಜಿಯವರು ಯಾವಾಗಲೂ ಸವಾಲು. ಅವರ ಹೆಸರು ಬೇರೆಯವ್ರಿಗೆ ಯಾರಿಗೂ ಇರಬಾರ್ದಿತ್ತು ಅಂತ ನಾರ್ಮಲಿ ನಾನು ಎಣಿಸೋದುಂಟು. ಅವರಿಗೆ ಒಬ್ಬರಿಗೆ ಗಾಂಧೀಜಿ ಅಂದರೆ ಒಬ್ಬರೇ ಅಂತ ಇರಬೇಕು ಅಂತ.
ಅವರೊಬ್ಬರೇ
ಹಾಗೆ ಅದಕ್ಕೆ ರಾಷ್ಟ್ರದ ಭಜನೆ ಹೀಗೆ ಅಂತ ಒಂದು ಹೀಗೇನೆ ಆಲೋಚನೆ ಮಾಡುವಾಗ ಅಕ್ಟೋಬರ್ 2ರಂದು ಹೀಗೇನೆ ಆಲೋಚನೆ ಮಾಡುವಾಗ ರಾಷ್ಟ್ರಪಿತನ ಬಗ್ಗೆ ರಾಷ್ಟ್ರ ಭಜನೆ ನಮ್ಮದು ಹೇಗೆ ಅಂತ ಒಂದು ಬರೆದೆ. ರಾಜನಲ್ಲ ಸೇನೆಯೂ ಇಲ್ಲ, ರಾಜನಲ್ಲ ಸೇನೆಯೂ ಇಲ್ಲ, ರಾಷ್ಟ್ರದ ಮೋಕ್ಷದ ಧುರೀಣ. ಕಾಸು ಇಲ್ಲ, ತನಗೋಸ್ಕರ ಪ್ರಚಾರ ಮಾಡಲೇ ಇಲ್ಲ, ಆದರೂ ಜನರ ಹೃದಯದ ರಮಣ ಅಂತ. ರಮಣ ಅಂದರೆ ರಾಜ.
ಗೊತ್ತಾಯ್ತು, ಹೌದು.
ಇರುವಾಗಲೇ ಕೊಂದರು ಅವರು, ಜೀವ ಇರುವಾಗಲೇ ಅವರ ಸತ್ಯದ ಬಗ್ಗೆ 100 ಪ್ರಶ್ನೆಗಳಿತ್ತು. ಅವರು ಜೀವ ಇರುವಾಗಲೇ ಕೊಂದರು, ಸತ್ತರು ಮತ್ತು ಬದುಕಿದರು ಎಂದು ನಿರಾಶೆ ಆದರು. ಅವರನ್ನು ಕೊಂದರು, ಇನ್ನೂ ಬದುಕ್ತಾರಂತ ಅವರಿಗೆ ಕೊಂದವರಿಗೆ ನಿರಾಶೆ ಆಗಿದೆ. ಮತ್ತೆ ಮತ್ತೆ ಮರಳಿ ಕೊಲ್ಲಲೆಂದು ಚರಿತ್ರೆಗೆ ಅವರ ಕತೆಗಳನ್ನೇ ಹೆಣೆದರು.
ಹ್ಮ್
ಮತ್ತೆ ಮತ್ತೆ ಬದುಕಿರದೆಂದು ಅವರ ಚರಿತ್ರೆಗೆ ಕತೆಗಳನ್ನೇ ಹೆಣೆದರು. ಸುಳ್ಳು ಹೇಳಿ ಅಳುವುದು, ಸತ್ಯ ಹೇಳಿ ಜಯಿಸುವುದು, ಬಲವು ಬಂದೊಡನೆ ಅವರಿಗೆ ಗುದ್ದುವುದು, ಈ ನಕಲಿಗಳ ಅದಲೇ ಅಸಲಿ, ಈ ನಕಲಿಗಳ ಅದೇ ಅಸಲಿ ಅದು. ಮಹಾತ್ಮರ ಮಗೆ ಒಬ್ಬರೇ, ಗಾಂಧೀಜಿ ಮಹಾತ್ಮರ ಮಗೆ ಒಬ್ಬರೇ. ಮೇಣದ ಬೇರೆ 100 ಇಟ್ಟರೆ ದೇಹಕ್ಕೆ ಶಲ್ಯ ಹೊದ್ದು ಯಾರಾದರೂ ಬಂದರೆ ಆಗಲಾರರು ಅವರು ಮಹಾತ್ಮರು, ಆಗಲಾರರು ಅವರು ಮಹಾತ್ಮರು, ತಾತರು ಒಬ್ಬರೇ ಅಂತ. ತಾತರು ನಮಗೆ ಒಬ್ಬರೇ.
ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಕವಿತೆಗಳು, ನಿಜವಾಗೂ ತುಂಬ ಅರ್ಥಪೂರ್ಣವಾಗಿವೆ.
ಒಂದು ಪ್ರೀತಿ ಇಲ್ಲದೆ ಯಾವುದಿಲ್ಲ. ಅಂದರೆ ಪ್ರೀತಿದೊಂದು
ಹ್ಮ್
ಈ ಪ್ರೀತಿಗೆ ಒಂದು ಯಾವಾಗಲೂ ಕವಿತೆ ಬರೀಬೇಕು.
ಹ್ಮ್
ಆಗ ನಮ್ಮ ಒಳಗೂ ಒಂದು ಆ ಯಾವಾಗಲೂ ಸ್ಪಂದನ ಇದು ಇರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ಆಷಾಢ ನಿವಾರಿಸಿ ಪ್ರಿಯೆ ಬೇಗ ಬಾ ಅಂತ ಹೀಗೆ ಬರೆದೆ.
ಹ್ಮ್
ನೀನು ಇಲ್ಲದೆ ಒಲೆಯ ಮೇಲೆ ಕಾತರದ ಸೆಲೆ, ನಮ್ಮ ಒಲೆಯ ಮೇಲೆ ಆ ಸೆಲೆ ಬರುವಾಗ ಕಾತರದ ಸೆಲೆ ಬರ್ತಾ ಇದೆ. ಒಡಲ ಹಸಿವು ತಣಿಸಲೇ ಬಡಿ, ಅಂದರೆ ಅಡಿಗೆ ಮಾಡುವ ಜನ ಇಲ್ಲ ನಮಗೆ, ಒಡಲ ಹಸಿವು ತಣಿಸಲೇ ಬಡಿಸದೆ ಒಲವಿನ ಸೆಲೆ ಅಂತ.
ಕೈಗಳಲ್ಲಿ ನಾವು ಕಿಚನಲ್ಲಿ, ನೀನು ಕಿಚನಲ್ಲಿ ಇದ್ದಾಗ ನಾನು ಬಂದಾಗ ಏನಾಗುತ್ತೆ ಅಂತ, ಕೈಗಳಲ್ಲಿ ಹಸಿಯಾದ ಮೆಣಸು, ಮುಖದ ಮೇಲೆ ನಿನ್ನ ಹುಸಿ ಮುನಿಸು. ನಾನು ಹತ್ತಿರ ಬಂದರೆ ಮುಖದ ಮೇಲೆ ನಿನ್ನ ಹುಸಿ ಮುನಿಸು, ಕೈಯಲ್ಲಿ ಹಸಿ ಮೆಣಸು, ನನಗೆ ಹೆದರಿಕೆ ಆಗ್ತದೆ ಅಂತ. ಆಹ್ವಾನಕ್ಕೆ ಅಗ್ರಾಣಿಸುವ ಕೂಸು, ಕಳ್ಳತನಕ್ಕೆ ಬೆಕ್ಕು ಹುಡುಕುತ್ತಿದ್ದೆ ತಿನಿಸು ಅಂತ. ಒಲವಿನ ಚಿಲಿಪಿಲಿ ನಮ್ಮದು, ಅದನ್ನು ನೋಡಿ ನಾಚಿಕೊಂಡು ಹಾರಿ ಹೋಯಿತು ಗುಬ್ಬಚ್ಚಿ. ನಮ್ಮ ಒಳಗೆಲ್ಲ ಕಿಚನಲ್ಲಿ ಗುಬ್ಬಚ್ಚಿ ಗೂಡು ಕಟ್ತದಲ್ಲ, ನಮ್ಮ ಚಿಲಿಪಿಲಿ ನೋಡಿ ಅದು ಹಾರಿ ಹೋಯಿತು.
ಹೌದು.
ಅವುಗಳ ಒಡನಾಟ ನಮಗೆ ಪ್ರೇರಣೆ ನಮ್ಮದು ಅಂತ.
ಹಾಂ.
ಅವುಗಳ ಒಡನಾಟದಿಂದಲೇ ನಾನು ಬಂದದ್ದು, ಅವುಗಳೇ ಹಾರಿ ಹೋಗುವಾಗ ನಮ್ಮ ಬಿಹೇವಿಯರ್ ಅಂತ. ಸೆರಗನ್ನು ಸಿಕ್ಕಿಸಿ, ಕಸವನ್ನು ಗುಡಿಸಿ, ಹಸಿವಿಗೆ ರುಚಿ ಉಣಿಸಿ, ಮನದೊಳಗೆ ಹಾಡುವ ಓ ಷೋಡಶಿ, ರಂಗೋಲಿ ಇಟ್ಟಿದೆ ಮನದಲ್ಲಿ, ಬೇಗ ಬಾ ಬೇಗ ಬಾ ರಸಿ ಅಂತ.
ತುಂಬ ತುಂಬ ಚೆನ್ನಾಗಿದೆ. ಆ ವಾಚನನೂ ಅಷ್ಟೇ ಚೆನ್ನಾಗಿ ಮಾಡಿದ್ದೀರಿ ಸರ್. ತುಂಬ ಚೆನ್ನಾಗಿದೆ ಆ ಕವಿತೆಗಳು.
ನಿಮ್ಮ ಸ್ಪಂದನದ ಈ ಟೀಮಿನ ಬಗ್ಗೆ ನನಗೆ ತುಂಬ ಗೊತ್ತಿದೆ, ಆರಂಭದಿಂದ ನನಗೆ ಗೊತ್ತಿದೆ. ಆದ್ದರಿಂದ ಇಲ್ಲಿ ಬರುವುದೇ ಒಂದು ನನಗೆ ಒಂದು ಭಾಳ ಖುಷಿ ಕೊಟ್ಟಿದೆ.
ಖುಷಿ ಕೊಡುವಂಥದ್ದು.
ಯಾಕಂದರೆ ನಾನು ಸ್ವಲ್ಪ ಅದಕ್ಕೆ ಬೇಗನೆ ಬಂದೆ, ಇಲ್ಲಿ ಒಳಗೆ <laughs> ಎಲ್ಲ ಬೇಗ ಬಂದೆ, ಭಾಳ ಖುಷಿ ಕೊಟ್ಟಿದೆ.
ಹೌದು.
ನಿಮ್ಮ ಮತ್ತು ನಿಮ್ಮ ಬಗ್ಗೆನೂ ಗೊತ್ತಿದೆ, ನೀವು ಎಲ್ರಿಗೂ ಹೆಲ್ಪ್ ಮಾಡುವವರು, ನಿಮ್ಮ ಬಗ್ಗೆನೂ ಗೊತ್ತಿದೆ, ಭಾಳ ಖುಷಿಯಾಗಿ ಬಂದಿದ್ದೇನೆ.
ಮತ್ತು ಈಗ ದೊಡ್ಡ ಲೇಖಕರಾಗಿ, ಹಿರಿಯ ಲೇಖಕರಾಗಿ, ಕವಿಗಳಾಗಿ ಎಲ್ಲ ಗುರುತಿಸಿಕೊಂಡಿದ್ದೀರಿ. ಹೊರಗಡೆ ಹೇಗಿದೆ ಸಾಮಾಜಿಕ ಮನ್ನಣೆಗಳು, ಗೌರವಗಳು?
ಈಗೆಲ್ಲ ನಾವೆಲ್ಲ ಏನು ಗೊತ್ತಾ, ನಾನು ಬೇಸಿಕಲಿ ಪತ್ರಕರ್ತ, ಆದ್ದರಿಂದ ನಮಗೆ ಸ್ವಲ್ಪ ತೊಂದರೆ ಇದೆ ಈ ಮನ್ನಣೆಗಳ ಬಗ್ಗೆ ಸ್ವಲ್ಪ ತೊಂದರೆ ಯಾವಾಗಲೂ.
ಹ್ಮ್. ಹಾಂ. ಹ್ಮ್ ಹ್ಮ್.
ಯಾಕಂದರೆ ಈಗಿನ ಎಲ್ಲ ಯಾವುದೇ ರಾಜ್ಯೋತ್ಸವ ಪ್ರಶಸ್ತಿಗಳು ಅಥವಾ ಯಾವುದೇ ಪ್ರಶಸ್ತಿಗಳು ಒಬ್ಬ ರಾಜಕೀಯ ವ್ಯಕ್ತಿಯ ಥ್ರೂ ಅಲ್ಲಿ ಹೋಗಿ ಬೀಳ್ತವೆ, DCಗಳ ಏನು ನಡೆಯುವುದಿಲ್ಲ ಅಂತ ಎನ್ನುವ ಒಂದು ಟೈಪ್ ಇದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅವರಿಗೂ ಒಂದು ಲಾಬಿ ಇರ್ತದೆ. ಆದ್ದರಿಂದ ನಮಗೆಲ್ಲ ಪ್ರಶಸ್ತಿ ಸಿಕ್ಕುವುದು, ಸರ್ಕಾರಿ ಪ್ರಶಸ್ತಿ ಸಿಕ್ಕುವುದು ಅದು ನನಗೆ ಗೊತ್ತಿಲ್ಲ ಹೇಗೆ ಸಿಗ್ತದೆ.
ಗೊತ್ತಿಲ್ಲ ಅಂತೇಳಿ.
ಯಾಕಂದರೆ ಯಾವುದೇ ನನಗೆ ಎಲ್ಲ ಶಾಸಕರು, ನಾನಂದರೆ ಒಂದು ಸುಮಾರು 39 ವರ್ಷ ಪತ್ರಕರ್ತರಾದ ಎಲ್ಲ ಶಾಸಕರು ಅವರು ಆಲೋಚನೆ, ಶಾಸಕರಾಗುವ ಆಲೋಚನೆ ಮೊದಲೇ ನಾನು ಫೀಲ್ಡಲ್ಲಿದ್ದ, ಆದ್ದರಿಂದ ಎಲ್ಲರೂ ಪರಿಚಯದವರೇ. ಆದರೆ ನಾನು ಅವರ ಹತ್ರ ಕೇಳಲಿಕ್ಕೆ ನನ್ನ ಪತ್ರಕರ್ತತನ ಬಿಡುವುದಿಲ್ಲ.
ಬಿಡುದಿಲ್ಲ ಹೇಳಿ.
ನಾಳೆ ಅವರು ಎಲ್ಲೂ ಹೇಳಬಾರ್ದು, ಆಣಿ ಪ್ರಶಸ್ತಿ ಬೋನಗಯನ್ನ ಕಾರ್ ಬತ್ತಿ ಇನಿ ವಿರುದ್ಧ ಬರುತ್ತೆ ಅಂತ ಹೇಳ್ತಾರೆ. ಮತ್ತೆ
ಅಲ್ಲ, ಪ್ರಶಸ್ತಿ ಅನ್ನೋದು ಒಲಿದು ಬರಬೇಕಾಗಿರುವಂಥದ್ದು.
ಹೌದು, ತನ್ನಷ್ಟಕ್ಕೆ ಕೊಟ್ಟರೆ ಆಗ್ತದೆ.
ಹೌದು ಹೌದು.
ನಾನು ಅರ್ಜಿ ಹಾಕಿ ಯಾವ ಕಾಲ್ ಮಾಡಿ ಹೇಳಬೇಕು, ನಿಮಗೆ ಪ್ರಶಸ್ತಿ ಇಟ್ಟಿದ್ದೇನೆ ಅರ್ಜಿ ಹಾಕು ಮಾರೆ ಅಂತ ಹೇಳಬೇಕು, ಆಗ ನಾನು ಅರ್ಜಿ ಹಾಕೋದು. ಹಾಗೆ ನನ್ನ ಮೂಡುಬಿದಿರೆಯ ಪತ್ರಕರ್ತರು ಸೇರಿ ನಾನಲ್ಲಿ ಪತ್ರಕರ್ತರ ಸಂಘ ಮೂಡುಬಿದಿರೆದು ಆರಂಭಿಸಿದ್ದು ನಾನು ಸುಮಾರು 25 ವರ್ಷದ ಮೊದಲು.
ಆದ್ದರಿಂದ ಅವರು ಸನ್ಮಾನ ಮಾಡಿದ್ದಾರೆ. ಮತ್ತು ಮಂಗಳೂರಿನ ದಲಿತ ಭಜನಾ ಸಮಿತಿಯವರು ಸನ್ಮಾನ ಮಾಡಿ, ಅವರೇ ಕರೆದು ಮಾಡಿದ್ದು, ಅರ್ಜಿ ಮಾಡದೆ. ಮತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಬಂಟ್ವಾಳ ತಾಲೂಕಿನವರು, ಅವರು ಡಾಕ್ಟರ್ ಸುರೇಶ್ ನೆಗಲಗುಳಿ ಅಂತ ಇದ್ದಾರೆ, ಅವರು ಅಧ್ಯಕ್ಷರು. ನನಗೆ ಅಲ್ಲಿ ನಾನು ಅಡ್ವೈಸರ್ ಆಗಿ ಇದ್ದುದಕ್ಕೆ ಸನ್ಮಾನ ಮಾಡಿದ್ದಾರೆ. ಮತ್ತು ಹಾಗೆ ಸಣ್ಣ ಸಣ್ಣ ಪ್ರಶಸ್ತಿಗಳು, ಸನ್ಮಾನಗಳು ಬರ್ತಾ ಇರ್ತವೆ.
ಬರ್ತಾ ಇರ್ತದೆ.
ಆದರೆ ಆ ಕಾಂಕ್ರೀಟ್ ಕೊಡಲಿಕ್ಕೆ ಯಾವುದೇ ಸಂಸ್ಥೆಗಳಿಗೆ ನಾನು ಅರ್ಜಿ ಹಾಕುವ ನಮ್ಮದು ಜಾಯಮಾನಲ್ಲ, ಹಾಗೆ ಸ್ವಲ್ಪ ಎಲ್ಲ ಪೆಂಡಿಂಗ್ ಉಳಿದಿದೆ.
ಅದು ಬೇಡ. ಹೌದು.
ಇಲ್ಲ ಅರ್ಜಿ ಹಾಕಿದರೆ ಸಿಕ್ಕಿತ್ತು, ಇನ್ಫ್ಲೂಯೆನ್ಸ್ ಮಾಡಿದರೆ ಅಂತ ಉಂಟು. ಹಾಗೆಲ್ಲ ಉಂಟು.
ಈಗ ಬರಹಗಳನ್ನೆಲ್ಲ ಮೆಚ್ಚಿಕೊಳ್ಳೋರು ಇರ್ತಾರೆ. ಯಾರಾದರೂ ನೀವು ಬರೆದಿರೋಂತಹ ಲೇಖನ ಆಗಲಿ, ಕತೆ ಕವನಗಳಾಗಲಿ ಓದಿದಾಗ ಮೆಚ್ಚುವಾಗ ಖುಷಿ ಪಡುವಂಥದ್ದು ಮನುಷ್ಯನ ಸ್ವಭಾವ.
ಹೌದು ಹೌದು ಹೌದು.
ಟೀಕೆಗಳು ಬಂದಾಗ ಹೇಗೆ ಸ್ವೀಕರಿಸ್ತೀರಿ?
ನೋಡಿ, ಆ ಟೀಕೆಗಳು ನಮ್ಮ ಟಾನಿಕ್ ನಿಜವಾಗಿ. ನಮಗೆ ನೋಡಿ, <clears throat> ನನಗೆ ಈ ಎಲರ್ಜಿ ಇದೆ, ಈ ಎಲರ್ಜಿಗೆ ನನಗೆ ಒಳ್ಳೆ ಮೆಣಸೇ ಆ ರಿಲೀಸ್, ಅದು ಸ್ವಲ್ಪ ಖಾರ,
ಹ್ಮ್ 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 <laughs> ಹಾಗೆ.
ಪೆಪ್ಪರೇ ನನಗೆ ರಿಲೀಸ್. ಆದ್ದರಿಂದ ಟೀಕೆಗಳು ನನಗೆ ಇಷ್ಟೆಲ್ಲ ಓದಿದ ಮೇಲೆ, ಇಷ್ಟೆಲ್ಲ ಜ್ಞಾನ ಇದ್ದ ಮೇಲೆ ಟೀಕೆಗಳಿಂದ ನಾನು ವಿಚಲಿತನಾದರೆ ನನ್ನ ಲೈಫ್ ಅಷ್ಟೊಂದು ಸರಿಯಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಟೀಕೆಗಳು it should be a post mortem. ನಮ್ಮನ್ನು ಏನು ಮಾಡಬೇಕಂದ್ರೆ ನಿಮ್ಮ ಡಿಫೆಕ್ಟ್ ಹೀಗಿರಬೇಕಂತ ಹೇಳಬೇಕು.
ಹ್ಮ್ ಹ್ಮ್
ಖುಷಿಪಟ್ಟು ನಾನು ತಗೊಳ್ತೇನೆ, ನನಗೆ ಏನು ಸಮಸ್ಯೆ ಇಲ್ಲ. ಯಾಕಂದರೆ that should be the way. ನಮ್ಮ ಲೈಫ್ ಹಾಗೆ. ಯಾಕಂದರೆ ಪಬ್ಲಿಕ್ ಲೈಫ್ ನನ್ನ ಹತ್ರ ನಾನು ಯಾವಾಗಲೂ ನನಗೆ ಯಾರಾದ್ರದ್ದು ನನ್ನ ಹತ್ರ ಹೀಗೆ ಡೊನೇಷನ್ಸ್ ಎಲ್ಲ ಕೇಳಿದರೆ ನಾನು ಹೇಳೋದು, ನನ್ನ ಪತ್ರಿಕೆಯ ಹಣ ಮಾತ್ರ ಇರುವುದು, ಕೊಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಕೊಟ್ಟು ನಾನು ಅಕೌಂಟ್ ಕೊಡಬೇಕು, ಯಾಕೆ ಕೊಟ್ಟಿದ್ದಿ ಅಂತ.
ಹೌದು.
ಯಾಕಂದರೆ ನಾನು ಪ್ರಿಂಟ್ ಬಿಲ್ ಕೊಡಲಿಕ್ಕೆ ಆಗ್ತದೆ, ಸಂಬಳ ಕೊಡಲಿಕ್ಕೆ ಆಗ್ತದೆ, ಬೇರೆ ಯಾವುದು ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಹಾಗೆ ನಮ್ಮ ಲೈಫ್ ಹಾಗೆ. ಆದರೆ ವೈಟ್ ಆ್ಯಂಡ್ ವೈಟ್, ಬೇರೆ ಏನೂ ಇರುವುದಿಲ್ಲ.
ಹ್ಮ್ ಹ್ಮ್
ಆದರೆ ಟೀಕೆಗಳು ನಾನು ಬಹಳ ಒಳ್ಳೆಯದು ಮಾಡಿ ಯಾರಾದರೂ ಟೀಕೆ ಮಾಡಿದ್ರೆ ನಾನು I like it.
ಹ್ಮ್ ಖಂಡಿತ.
ಮತ್ತು ಯಾವ ಮನಸ್ಸಿನಿಂದ ಮಾಡಿದರು ಮನಸ್ಥಿತಿ ಏನು ಅನ್ನೋದು ಇರ್ತದೆ.
ಹಾಂ, ಕರೆಕ್ಟ್. ಹೌದು ಹೌದು
ಮತ್ತು ಮ್ಯಾಲಿಸ್ ಇಲ್ಲದ್ದು ಟೀಕೆ ಬಹಳ ಒಳ್ಳೆಯದು. ಮತ್ತು ಬೇರೆ ಎಲ್ಲ ಮಾತಾಡುವವರು ಇರ್ತಾರೆ, ಅವರಿಗೆ ನಾವು ಅಷ್ಟು ಸೊಪ್ಪು ಹಾಕಬೇಕಂದ್ರೆ we can be very very numb.
ಹೌದು,
ಅಂದರೆ ಅಲ್ಲಿ ಸ್ಪರ್ಶ ಸುಖ ಇಲ್ಲದಿದ್ದರೆ ಆಯಿತು ಅಷ್ಟೇ, ಬಿಟ್ಟು ಬಿಟ್ಟರೆ ಆಯಿತು.
ಅಷ್ಟೆ. ಈಗ ಇಷ್ಟೊಂದು ಪುಸ್ತಕಗಳನ್ನೆಲ್ಲ ಬರೆದ್ರಿ ನೀವು, ಆದರೆ ಈಗ ನಮ್ಮಲ್ಲಿ ಜನರಲ್ಲಿ ಓದುವಂಥ ಆಸಕ್ತಿ ಕಮ್ಮಿ ಆಗಿದೆ ಎನ್ನುವಂಥ ಮಾತು ಕೇಳಿ ಬರ್ತಿದೆ.
ಅದಕ್ಕೆ ನನ್ನ ಅಬ್ಜೆಕ್ಷನ್, ನೀವು ಸೆಂಟೆನ್ಸ್ ಕಂಪ್ಲೀಟ್ ಮಾಡುವ ಮೊದಲೇ ನನ್ನ ಅಬ್ಜೆಕ್ಷನ್ ಉಂಟು. ನಾವು ಓದಿಸುವಂಥ ಪುಸ್ತಕಗಳು ಜನರು ಬರೆಯುವುದಿಲ್ಲ.
ಹಾಂ, ಹೌದು.
ನಾನು ಹೇಳಿದಲ್ಲ, ಪತಿ ಪತ್ನಿ ಸುತಾಲಯ ನನಗೆ ರೀಪ್ರಿಂಟ್ ಮಾಡಲಿಕ್ಕೆ ಬೇಕಾದಷ್ಟು ಜನ ಹೇಳ್ತಾರೆ, ಓದಿದವರು ಪ್ರತಿ ಒಬ್ಬರು ಹೇಳ್ತಾರೆ.
ಹಾಂ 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 ಹಾಂ
ನಾನೊಂದು 10 ಕಾಪಿ ನಾನು ತಗೊಳ್ತೇನೆ.
ಹ್ಞೂ
ಅಂದರೆ ನಾವು ಏನು ಮಾಡ್ತೇವೆ ಅಂದರೆ, ನಮ್ಮ ಹತ್ರ ಹಣ ಇದೆ ಈಗ ಜನರ ಹತ್ರ.
ಹ್ಞೂ
ಮೊದಲೆಲ್ಲ ನಾವು ಜನರ ಹತ್ರ ಹಣ ಇರಲಿಲ್ಲ,
ಹ್ಞೂ
ಆದ್ದರಿಂದ ಜನರು ಪ್ರಿಂಟ್ ಮಾಡಲಿಕ್ಕೆ ಹೋಗ್ತಾರೆ. ಈಗ ಏನೋ ಕಸರತ್ತು ಬರೆದು, ಕಸರತ್ತೇ ಬರೆದು ಪ್ರಿಂಟ್ ಮಾಡಲಿಕ್ಕೆ ಜನರ ಹತ್ರ ಹಣ ಇದೆ.
ಹ್ಞೂ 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 ಹ್ಞೂ
ಒಂದು ಪುಸ್ತಕ ಮಾಡಲಿಕ್ಕೆ ಎಲ್ರಿಗೂ ಹಣ ಇದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಆ ಪುಸ್ತಕಗಳಿಗೆ ಮಾರಾಟ ನೀವು ನನಗೆ ಸ್ವಲ್ಪನೂ ಇಷ್ಟ ಇಲ್ಲದ್ರೆ ನಾನು ಯಾಕೆ ಬಂದು ನಿಮ್ಮ ಹತ್ರ ಮಾತಾಡಲಿ?
ಕರೆಕ್ಟ್.
ಹಾಗೆಯೇ ಪುಸ್ತಕದಲ್ಲಿ ಏನು ನಾವು ತುಳುವಿನಲ್ಲಿ ಒಂದು ಪುಲ್ಪು ಅಂತ ಹೇಳ್ತೇವೆ, ನಿಮ್ಗೆ ಗೊತ್ತಲ್ಲ, ಪುಲ್ಪು ಅಂತ ಒಂದು ಶಬ್ದ ಉಂಟು.
ಹಾಂ ಹಾಂ ಹಾಂ.
ಪುಲ್ಪು ಅಂತ ಹೇಳಿದರೆ ಒಂದಾದರೂ ಸ್ವಲ್ಪ ಆದರೂ ಒಂದು ಖಾರ
ಹ್ಮ್ ಹ್ಮ್ ಹ್ಮ್.
ಅದೇ ಸ್ವಲ್ಪ ಬಾಯಿಗೆ ತಾಗಬೇಕು, ಈ ಊಟಕ್ಕೆ ಉಪ್ಪಿನಕಾಯಿ ಇದ್ದ ಹಾಗೆ.
ಕರೆಕ್ಟ್. ಹಾಂ. ಹಾಂ ಹಾಂ.
ಅದು ಏನು ಇಲ್ಲದ ಏನದು, ಏನು ಓದುವುದು?
ಓದೋದು ಅಂತ.
ಸುಮ್ಮನೆ ನೀವು ಪುಸ್ತಕದ ರಾಶಿ ಹಿಡ್ಕೊಂಡು ನಾನು ಓದಿ ಓದಿ ಅಂತ ಹೇಳಿದರೆ ಯಾಕೆ ಓದ್ತಾರೆ?
ಹಾಂ. ಅಂದರೆ ನಿಮ್ಮ ಪ್ರಕಾರ ಉತ್ತಮ ಕೃತಿಗಳು ಹೊರಗೆ ಬಂದರೆ ಖಂಡಿತ ಓದ್ತಾರೆ.
100% ಈಗಲೂ ಓದ್ತಾರೆ. ನನ್ನ ಮಗಳಿಗೆ ಈಗ 25 ಆಗಲಿಲ್ಲ ವರ್ಷ, ಅವಳು ಒಂದು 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 500 ಪುಸ್ತಕ ಓದಿ ಆಗಿದೆ.
ಓದ್ತಾರೆ. ಓಹ್!
ಯಾಕಂದರೆ ಹುಡುಕಿ ಹುಡುಕಿ ಓದ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವಳ ಒಟ್ಟಿಗೆ ಬೇಕಾದಷ್ಟು ದೊಡ್ಡ ಗ್ಯಾಂಗೇ ಇದೆ, ಅವರು ಹಂಚಿ ಓದ್ತಾರೆ.
ಹ್ಮ್ ಹ್ಮ್. ಓದ್ತಾರೆ.
ನಾನು ಒಪ್ಪುವುದಿಲ್ಲ ಓದುಗರು ಇಲ್ಲ ಅಂತ.
ಖಂಡಿತ ಸರ್. ಖುಷಿ ಆಯ್ತು ನಿಮ್ಮ ಮಾತು ಕೇಳಿ.
ನಮ್ಮ ರಾಶಿ ಪುಸ್ತಕ ಮಾಡುವವರು ಜಾಸ್ತಿ.
ಹಾಂ.
ಅವರು 100 ಬರೆಯುವ ಬದಲು 10 ಬರೆಯಲಿ, ತಿದ್ದಿ ತಿದ್ದಿ ಬರೆಯಲಿ, ತಿದ್ದುವಂಥ ಜನರ ಹತ್ರ ಕೊಡಲಿ, ಅವರು ಸರಿ ಉಂಟು ಅಂತ ಹೇಳಿದರೆ ಮತ್ತೆ ಬರೀಲಿ, ಸರಿಯಾಗಿ ಬರೀಲಿ, ಸುಂದರವಾಗಿ ಬರೀಲಿ, ಓದುವಂತೆ, ಕೇಳುವಂತೆ, ಮಾತಾಡುವಂತೆ.
ಹಾಂ. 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 ಹ್ಮ್. ಖಂಡಿತ ಸರ್.
ಕವಿಗೋಷ್ಠಿಗಳಿಗೆ ಬರ್ತಾರೆ, ನಿಮಗೆ ಗೊತ್ತುಂಟು, ಏನೋ ಒಂದು ಓದಿ ಹೋಗ್ತಾರೆ, ಯಾರು ಕೇಳ್ತಾರೆ?
ಹೌದು.
ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ, ಬಯಾಟ್ ಮಾಡ್ಕೊಂಡು ಬನ್ನಿ, ಏನಾದರೂ ಒಂದು ಒಳ್ಳೆ ಮಾಡ್ಕೊಂಡು ಬನ್ನಿ.
ಖಂಡಿತ.
ಆಗ ಜನರಿಗೆ ಬೇಕಾದ್ದು ಮಾತ್ರ ಕೇಳುವುದಲ್ಲ.
ಹೌದು.
ತಾಯಿ ಎಷ್ಟು ಒಳ್ಳೆಯ ಪ್ರೀತಿಯ ತಾಯಿ ಆದರೂ ಏನು ಮಾಡ್ತೇವೆ ನಾವು?
ಖಂಡಿತ ಸರ್. ಕರೆಕ್ಟ್.
ಅವರು ಅಡಿಗೆ ಚೆನ್ನಾಗಿ ಮಾಡ್ತಾರೆ, ಅಮ್ಮ ಏನಿದು ಅಂತ ಕೊಡ್ತೇವೆ.
ಸತ್ಯವಾದ ಮಾತನ್ನೇ ಹೇಳಿದ್ರಿ ಸರ್. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾವು ಮುಕ್ತಾಯದ ಹಂತಕ್ಕೆ ಬಂದಿದ್ದೇವೆ. ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕವಿತೆ ಅಂದರೆ ಒಂದು ಆಕ್ರೋಶ. ಆ ಆಕ್ರೋಶ ಯಾರು ವ್ಯಕ್ತಪಡಿಸ್ತಾರೆ ಅವರಿಗೆ ವಿರೋಧ ಮಾಡುವುದನ್ನು ನಿಲ್ಲಿಸಬೇಕು. ಅದರ ಬದಲು ಯಾಕೆ ಆಕ್ರೋಶ ಅಂತ ನೋಡಬೇಕು. ಸಾಹಿತಿಗಳು ಇಲ್ಲದೆ ಇದ್ದರೆ ನಿಮಗೆ ವಾಲ್ಮೀಕಿ ಸಮೇತ ಕವಿತೆಯಲ್ಲಿ ಮಹಾಭಾರತವನ್ನು ಬರೆದವರು. ಕವಿತೆ ಈ ಲೋಕದ ಜೀವಾಳ. ಆದ್ದರಿಂದ ಕವಿತೆ ಅಂದರೆ ಅದನ್ನು ಸರಿಯಾಗಿ ಬರೀಲಿಕ್ಕೆ ಕರೀಬೇಕು.
ಹ್ಮ್.
ವೀಕ್ಷಕರಿಗೆ ನಾನು ಮೊದಲು ಹೇಳುವುದು, ಬರೆಯುವವರು ಸರಿಯಾಗಿ ತಿದ್ದಿ ತೀಡಿ ತಾನು ಬರೀಬೇಕು. ಮತ್ತು ಓದುಗರು ಮತ್ತು ಬೇರೆ ಬೇರೆ ವಿಚಾರಧಾರೆಯವರು ಬೇಕಾದಷ್ಟು ವಿಚಾರಗಳನ್ನು ಅಕ್ಸೆಪ್ಟ್ ಮಾಡಬೇಕು. ನನ್ನ ಆಸೆದ್ದು ಅದು ಅಲ್ಲ ಎನ್ನುವುದಕ್ಕೆ ಒಬ್ಬನನ್ನು ಹೋಗಿ ತಲೆ ಹೊಡೆಯುವುದಲ್ಲ. ಅದರ ಬದಲು ನನ್ನದು ಒಂದು ಥಿಯರಿ ಹೀಗಿದೆ, ನೀನೇನು ಹೇಳ್ತಿ ಅಂತ ಒಂದು ವಿಚಾರಧಾರೆಯಲ್ಲಿ ಇರಬೇಕು.
ಖಂಡಿತ.
Dialogue is the best way of living. ನಾವು ನೀವು ಒಟ್ಟಾಗಿ ಜೀವಿಸುವುದೇ ಈ ಲೋಕ.
ಖಂಡಿತ. ಅತಿ ಉತ್ತಮವಾದ ಸಂದೇಶವನ್ನು ನಮ್ಮ ವೀಕ್ಷಕರಿಗೋಸ್ಕರ ಕೊಟ್ಟಿದ್ದೀರಿ ಸರ್. ಇಷ್ಟು ಹೊತ್ತು ನಿಮ್ಮೊಂದಿಗೆ ಮಾತಾಡಿ ತುಂಬ ಖುಷಿಯಾಯಿತು. ನಿಮ್ಮ ಸಾಹಿತ್ಯ ಸೇವೆ ಇನ್ನೂ ಮುಂದುವರಿಲಿ ಅಂಥೇಳಿ ನಾನು ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ಹಾರೈಸ್ತಾ ಇದ್ದೇನೆ.
ಧನ್ಯವಾದಗಳು ಅನಿತಾ ಸಿಕ್ವೇರವರೇ. ನಿಮ್ಮ ಬಾಳು ಉಜ್ವಲವಾಗಲಿ. ನಿಮ್ಮ ಈ ಸ್ಪಂದನ ವಾಹಿನಿಯು ಇನ್ನೂ ಬೆಳೆದು ಎಲ್ಲ ನಾಡಿನಲ್ಲಿ ಅತ್ಯುತ್ತಮವಾಗಿ ಪ್ರಸಾರ ಆಗ್ತಾ ಒಂದು ಯಶಸ್ವಿ ಸ್ಪಂದನ TV channel ಆಗಲಿ ಅಂತ ಹಾರೈಸ್ತಾ, ನಮ್ಮ ಯಾವುದೇ ಸೇವೆ ಅಥವಾ ಯಾವುದೇ ಒಂದು ಸಹಕಾರ ಬೇಕಾದರೆ ನೀವು ಯಾವಾಗಲೂ ಹೇಳ್ಬೋದು ಅಂತ ಹೇಳ್ತಾ ನಮಸ್ಕಾರ.
ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ಎಲೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.